ಉರ್ದು ಭಾಷೆಯು ಭಾರತದ ಕೂಸು, ಬೇರೆ ಯಾವುದೋ ದೇಶದಿಂದ ಬಂದಂತಹ ಭಾಷೆಯಲ್ಲ. ಕನ್ನಡ, ತೆಲುಗು, ತಮಿಳು ಭಾಷೆಯಂತೆ ಉರ್ದು ಭಾಷೆಯು ನಮ್ಮ ಸಹೋದರ ಭಾಷೆಯಾಗಿದೆ. ಹಲವಾರು ಭಾಷೆಗಳಿದ್ರೂ ಕೂಡ ಮಾಧ್ಯಮ ವೃತ್ತಿಯು ಮಾತ್ರ ಒಂದೇ ಆಗಿದೆ. ಅನೇಕ ಕವಿಗಳು ಉರ್ದು ಭಾಷೆಯ ಕವಿತೆ, ಸಾಹಿತ್ಯ, ಗಜಲ್ ಇತ್ಯಾದಿಗಳ ಮೇಧಾವಿಗಳು ಯಾರಿಗೂ ಕಡಿಮೆ ಇಲ್ಲದಂತೆ ಇದ್ದಾರೆ. ಆದರೆ ಉರ್ದು ಭಾಷೆಗೆ ನಿರೀಕ್ಷಿತ ಮಟ್ಟದಲ್ಲಿ ಪ್ರಧಾನತೆ ಸಿಗದಿರುವುದು ವಿಷಾದನೀಯ ಸಂಗತಿಯಾಗಿದೆ ಎಂದು ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಕೆಎಸ್ ಗಣೇಶ್ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಕರ್ನಾಟಕ ಉರ್ದು ಅಕಾಡೆಮಿ ವಾರ್ಷಿಕ ಪ್ರಶಸ್ತಿಗೆ ಭಾಜನರಾದ ಜಹೀರ್ ಆಲಂ ಅವರ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನಮ್ಮ ನಗರದಲ್ಲಿ ಉರ್ದು ಭಾಷೆ ಮಾತನಾಡುವ ಮಂದಿ ಬಹಳಷ್ಟಿದ್ದರೂ ಅವರು ಉರ್ದು ಭಾಷೆಯ ಶಿಕ್ಷಣವನ್ನ ಪಡೆದಿಲ್ಲ. ಹಾಗಾಗಿ ಉರ್ದು ಭಾಷೆಯನ್ನ ಉಳಿಸಿಕೊಳ್ಳುವುದು ಅವರಿಗೆ ಸವಾಲಿನ ಪ್ರಶ್ನೆಯಾಗಿದೆ ಎಂದರು. ಜಹೀರ್ ಆಲಂ ಅವರು ಉರ್ದು ವರದಿಗಾರರಲ್ಲಿ ಹಿರಿಯರು, ಸೌಮ್ಯತೆ, ಸರಳತೆಯ ವ್ಯಕ್ತಿತ್ವವನ್ನ ಹೊಂದಿದ್ದು ಯಾರಲ್ಲಿಯೂ ಹೆಚ್ಚಾಗಿ ಬೆರೆಯುವುದಿಲ್ಲ. ತಾವಾಯ್ತು ತಮ್ಮ ಕೆಲಸ ಆಯ್ತು ಅಂತ ಇದ್ದಾರೆ. ಅವರಿಗೆ ಈ ಪ್ರಶಸ್ತಿಯು ಲಭಿಸಿರುವುದು ಕೋಲಾರದ ಹೆಮ್ಮೆಗೆ ಮತ್ತೊಂದು ಗರಿ ಸೇರ್ಪಡೆಯಾದಂತಾಗಿದೆ ಅಂತ ಅಭಿಪ್ರಾಯಪಟ್ಟರು. ಜಹೀರ್ ಆಲಂ ಅವರು ಪತ್ರಕರ್ತರ ಸಂಘದ ಅಭಿನಂದನೆಯನ್ನ ಸ್ವೀಕರಿಸಿ ಧನ್ಯವಾದಗಳನ್ನ ಅರ್ಪಿಸಿ ಮಾತನಾಡುತ್ತಾ, ಕಳೆದ ನಲವತ್ತು ವರ್ಷಗಳಿಂದ ಪತ್ರಿಕಾ ವೃತ್ತಿಯನ್ನ ಮಾಡುತ್ತಾ ಮುಂದುವರೆದಿರುವೆ. ನನಗೆ ಈ ಪ್ರಶಸ್ತಿಗೆ ಆಯ್ಕೆ ಮಾಡಿರುವುದು ಗೊತ್ತಿರಲಿಲ್ಲ. ರಾಜ್ಯ ಉರ್ದು ಅಕಾಡೆಮಿಯಿಂದ ನನಗೆ ಎರಡು ದಿನಗಳ ಹಿಂದೆ ನನ್ನ ಮೊಬೈಲ್ಗೆ ಬಂದ ಕರೆಯಿಂದ ಗೊತ್ತಾಯಿತು. ರಾಜ್ಯದ ಉರ್ದು ಅಕಾಡೆಮಿಯ ಪ್ರಶಸ್ತಿಯು ರಾಜ್ಯದ ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ
ಸಂಘ ನನಗೆ ಅಭಿನಂದನೆ ಸಲ್ಲಿಸುವ ಕಾರ್ಯಕ್ರಮ ಇಟ್ಕೊಂಡು ಏನು ಕಾರ್ಯಕ್ರಮ ಮಾಡ್ತಾಯಿದ್ದೀರಾ, ಅದರಿಂದ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಇವತ್ತು ಹೇಳಬೇಕಾದ್ರೆ ಈ ಪ್ರಶಸ್ತಿ ನನಗೆ ಸಿಕ್ಕಿರೋದು ನಿಜವಾಗ್ಲೂ ಒಂದು ಎರಡು ದಿವಸ ಮುಂಚೆವರೆಗೂ ನನಗೇನು ಗೊತ್ತಿರಲಿಲ್ಲ. ನನ್ನ ಹೆಸರು ಯಾರು ಕೊಟ್ಟರು, ಹೆಂಗೆ ಸೆಲೆಕ್ಷನ್ ಆಯಿತು, ಏನಾಯಿತು ನನಗೆ ಗೊತ್ತಿಲ್ಲ. ಅದು ನನ್ನ ಕಡೆಯಿಂದ ರಿಜಿಸ್ಟ್ರಾರ್ ಅಂತ ಇರ್ತಾರೆ, ಅವರು ಕೆ ಎಸ್ ಆಫೀಸರ್. ಅವ್ರು ನನಗೆ ಎರಡು ದಿವಸ ಮುಂಚೆ ಸಂಜೆ ಫೋನ್ ಮಾಡಿದ್ರು, ಜಹೀರ್ ಆಲಂ ಅವರೇ, ನಿಮಗೆ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಅವಾರ್ಡ್ಗೆ ಅಂತ, ನಿಮ್ಮ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ ಅಂದರು. ನಾನು ನನ್ನ ಡೀಟೇಲ್ಸ್ ಎಲ್ಲ ಕಳಿಸ್ಕೊಟ್ಟೆ. ಆಮೇಲೆ ಎಲ್ಲ ಅವರು ಇದು ಮಾಡಿಕೊಂಡು ನನಗೆ ನಿನ್ನೆ ಒಂದು ಗಂಟೆಗೆ ಕಾರ್ಯಕ್ರಮ ಕರೆದಿದ್ರು. ಅಲ್ಲಿ ಅದು ಉರ್ದು ಅಕಾಡೆಮಿ ಬಂದು ಒಂದು ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಭಾಗ. ಅದು ಅದು ಕನ್ನಡ ಆ್ಯಂಡ್ ಕಲ್ಚರ್ ಇದೆಯಲ್ಲ, ಅದರಲ್ಲಿ ಅದು ಸೇರುತ್ತೆ ಉರ್ದು ಅಕಾಡೆಮಿ. ಅಲ್ಲಿ ಯಾರ್ಯಾರು.
ನಮ್ಮ ಆಸಿಫ್ ಇರ್ಬೋದು, ಇನ್ನ ಸ್ವಲ್ಪ ನನಗೇನು ಬೇರೆ ಹೆಸರುಗಳೇನು ಗೊತ್ತಿಲ್ಲ, ಆದರೂ ಇರ್ಬೋದು. ಎಲ್ಲರೂ ನೀವು ಆ ಮಟ್ಟದಲ್ಲಿ ಆ ನಾ ಯೂನೆಸ್ ಇದ್ದಾನಲ್ಲ, ಯೂನೆಸ್ಗಿಂತ ಯೂನೆಸ್ ಟೈಪ್ ನಾವು ಹೋಗ್ಬೇಕು. ಆ ಜ ಆ ಜ ನಾನು ಯೂನೆಸ್ ಟೈಪ್ ಆಗಬೇಕು. ಒಂದು ನೋಡಿ, ಏನೂ ಇಲ್ಲ, ಇವತ್ತು ಮೂರು ನಾಲ್ಕು ಪತ್ರಿಕೆಯನ್ನು ಪ್ರಾದೇಶಿಕ ಪತ್ರಿಕೆಯನ್ನಾಗಿ ಇವತ್ತು ರಾಜ್ಯ ಮಟ್ಟದಲ್ಲಿ ಎಲ್ರಿಗೂ ಅಚ್ಚುಮೆಚ್ಚಿನ ಗೆಳೆಯನಾಗಿದ್ದಾನೆ. ಅದೇ ಥರ ನಮ್ಮ ಜಹೀರ್ ಆಲಂ ಕಾಲಂ ಅವರು ಆಗಲಿ, ಮತ್ತೆ ಇನ್ನ ಪುರಸ್ಕಾರಗಳು, ಪ್ರತಿಭಾ ಪುರಸ್ಕಾರ ಇನ್ನ ಬ ಲಭಿಸಲಿ, ಬರಲಿ. ಈ ಸಂಘ ಅದೇ ಥರ ಬಂದಾಗ ನಮ್ಮ ಈ ಸಂಘ ಎಲ್ಲ ಅಭಿನಂದನೆ.
ಅಲ್ಲ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕನಿಷ್ಠ ಪಕ್ಷ ಒಂದು ಹದಿನೈದರಿಂದ ಇಪ್ಪತ್ತು ಜನ ಇದ್ದಾರೆ ಅಲ್ಪಸಂಖ್ಯಾತ ವರದಿಗಾರರು. ಈಗ ಅಲ್ಪಸಂಖ್ಯೆ ಸುಮಾರು ಜನ ಅಲ್ಪಸಂಖ್ಯಾತಗಳಲ್ಲಿ ಈ ಸಾಕಷ್ಟು ತಿಳುವಳಿಕೆ ಇರಲ್ಲ ಅನ್ನೋ ಸಮುದಾಯಕ್ಕೆ. ಜನಸಂಖ್ಯೆ ಓದಿರೋದು ಕಡಿಮೆ ಇರ್ತದೆ. ಅಂದ್ರೆ ಶ್ರಮಜೀವಿಗಳು ಅವರೆಲ್ಲ ಕಷ್ಟ ಕೆಲಸ ಮಾಡ್ತಾರೆ, ಓದಲ್ಲ. ಆ ಕಾರಣಕ್ಕೆ ಉರ್ದು ಪತ್ರಿಕೆಗಳವರು ವರದಿಗಾರರು ಹೆಚ್ಚು ತಮ್ಮ ತಮ್ಮ ವಾರ್ಡ್ಗಳಲ್ಲಿರ್ಬೋದು, ಏನು ಸಮಸ್ಯೆಗಳಿದ್ದಾಗ ಮತ್ತು ಅವ್ರಿಗೆ ಮೋಟಿವೇಶನ್ ಮಾಡೋ ರೀತಿಯಲ್ಲಿ
ಕಾಣಿಸೋರು ಭಾಳ ಜನ ಅದೇ ಥರ ಕಾಣಿಸೋರು ಅವ್ರಂಗೇನೆ ನಂದು. ಹಂಗಾಗಿ ಹೆಚ್ಚಿಗೆ ಮಾತಾಡ್ತಾ ಇಲ್ಲ, ಅವರೇ ನನ್ನ ಕರೆದು ಮಾತಾಡಿಸೋ ಅಭ್ಯಾಸ ಮಾಡ್ಕೊಂಡು ಅವರ ಸರಳತೆ, ಅವ್ರು ಮಾತಾಡ್ತಕ್ಕಂಥ ರೀತಿ, ಜನಗಳ ಜೊತೆಯಲ್ಲಿ ವ್ಯವಹರಿಸುವಂಥ ರೀತಿ ಎಲ್ಲ ತುಂಬ ಸೌಮ್ಯವಾಗಿರ್ತಾ ಇತ್ತು. ಯಾರ ಹತ್ರ ಡಿಸ್ಪ್ಯೂಟಿಗೆ ಸಿಕ್ಕಾಕೊಳ್ತಾ ಇರಲಿಲ್ಲ, ಯಾರ ಹತ್ರ ಆರ್ಗ್ಯುಮೆಂಟ್ಗೆ ಹೋಗಲ್ಲ, ಆ ಥರದ್ದು ಒಂದು ಸ್ವಭಾವ. ಸಹಜವಾಗಿ ನಾವೆಲ್ಲ ಒಬ್ರಿಗೊಬ್ರು ಏನಾದರೂ ಒಂದು ವಿಚಾರ ಇಟ್ಕೊಂಡು ಆರ್ಗ್ಯುಮೆಂಟ್ಸ್ ಮಾಡ್ತೀರಿ, ಡಿಬೇಟ್ ಮಾಡ್ತೀರಿ. ಅವ್ರ ಆ ಥರ ವಿಚಾರಗಳಿಗೆಲ್ಲ ತಲೆನೇ ಹಾಕೋದಿಲ್ಲ, ಡಿಬೇಟು ಮಾಡಲ್ಲ, ಆರ್ಗ್ಯುಮೆಂಟ್ ಮಾಡಲ್ಲ. ಏನಿದ್ರು ಪ್ರತಿಯೊಂದನ್ನು ಕೂಡ ಅವರು ಸ್ವೀಕಾರ ಮಾಡಿಕೊಂಡು ಎಲ್ಲರೊಟ್ಟಿಗೆ ನಾನು ಒಬ್ಬ ಅನ್ನೋ ರೀತಿಯಲ್ಲಿ ಅವರು ಏನು ನಡ್ಕೊಂಡು ಹೋಗ್ತಾ ಇದ್ರು. ಅವರ ವೃತ್ತಿ.
ದಿನ ನಮ್ಮ ನಡುವಿನ ಉರ್ದು ಪತ್ರಕರ್ತ ಜಹೀರ್ ಆಲಂ ಅವರಿಗೆ ಕರ್ನಾಟಕ ಮಾಧ್ಯಮ ಕರ್ನಾಟಕ ಉರ್ದು ಅಕಾಡೆಮಿ ಕರ್ನಾಟಕ ಉರ್ದು ಅಕಾಡೆಮಿಯು ವಾರ್ಷಿಕ ಪ್ರಶಸ್ತಿಗೆ ಅವರನ್ನ ಈ ಸಾಲಿನಲ್ಲಿ ಆಯ್ಕೆ ಮಾಡಿಕೊಂಡಿರೋ ಕಾರಣಕ್ಕಾಗಿ ಅವರಿಗೆ ಸಂಘದ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸಕ್ಕೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಮೊದಲಿಗೆ ಸಂಘದ ಪರವಾಗಿ, ಇಲ್ಲಿ ಕುಳಿತಿರುವಂತಹ ಎಲ್ಲರ ಪರವಾಗಿ ಜಹೀರ್ ಆಲಂ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಈಗಾಗಲೇ ಮುನ್ರಾಜ್ ಅವರು, ಚಂದು ಅವರು, ನಾಗರಾಜ್ ಅವರು ಎಲ್ಲ ಮಾತಾಡಿದ್ದಾರೆ.